ವಿದ್ಯಾರ್ಥಿಗಳು ಈ ಕಡೆ ಗಮನಿಸ್ರಿ. ಈಗ ನಾವೊಂದು ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. ಸಿಲಿಂಡರ್ ಅನ್ನುವಂತಹ ಒಂದು ಘನಾಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣಗಳನ್ನು ಹೇಗೆ ನಾವು ಪಡಿಬಹುದು ಅನ್ನೋದನ್ನು ಒಂದು ಚಟುವಟಿಕೆಯ ಮೂಲಕ ನಾವೀಗ ನೋಡೋಣ. ಇದು ಸಿಲಿಂಡರ್, ಮೇಲೆ ಮತ್ತು ಕೆಳಗೆ ಸರ್ವಸಮನಾಗಿರುವಂತಹ ಎರಡು ವೃತ್ತಗಳಿದೆ. ಅದನ್ನು ನಾನು ಕಟ್ ಮಾಡಿ ಓಪನ್ ಮಾಡಿ ತೋರಿಸ್ತೀನಿ. ಅದಿಟ್ಕೊಮ್ಮ, ವೃತ್ತ ಇಟ್ಕೊ, ಒಂದು ವೃತ್ತ, ಅದೇ ಥರ ಇನ್ನೊಂದು ವೃತ್ತ ಇದೆ. ಸೊ ಸಿಲಿಂಡರ್ನಲ್ಲಿ ಎರಡು ವೃತ್ತಗಳು ಬಂದಿದೆ. ಹಾಗೆ ಈ ಪಾರ್ಶ್ವವನ್ನು ಕಟ್ ಮಾಡ್ತಾ ಇದ್ದೀವಿ. ಇದರ ಪಾರ್ಶ್ವಮುಖವನ್ನು ಕಟ್ ಮಾಡಿದಾಗ ಯಾವ ಆಕಾರದಲ್ಲಿದೆ ಅಂತ ನೋಡಿ. ಇದು ಒಂದು ಆಯತ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ಒಂದು ಆಯತ ಇದೆ. ಇದನ್ನು ಹೀಗೆ ಮಡಿಸಿದ್ರೆ ಅದು ಸಿಲಿಂಡರ್ ಆಗುತ್ತೆ. ಮೇಲೆ ಒಂದು ವೃತ್ತ, ಕೆಳಗಡೆ ಒಂದು ವೃತ್ತ. ಅಂದರೆ ಇದನ್ನು ಸ್ವಲ್ಪ ಗಮನಿಸ್ರಿ. ಆಯತದ ಉದ್ದ ಮತ್ತು ಅಗಲ. ಈ ಅಗಲ ಸಿಲಿಂಡರ್ನ ಎತ್ತರ ಆಗಿದೆ. ಸಿಲಿಂಡರ್ನ ಎತ್ತರ ಅಥವಾ ಆಯತದ ಅಗಲ. ಸಿಲಿಂಡರ್ನ ಪಾದ ನೋಡಿ ಇಲ್ಲಿದೆ. ಇದು ವೃತ್ತದ ಪರಿಧಿ. ವೃತ್ತದ ಅಳತೆ ಏನಿದೆ, ಸುತ್ತಳತೆ, ಅದನ್ನು ವೃತ್ತದ ಪರಿಧಿ ಅಂತೀವಿ. ಸೊ ಈ ಪರಿಧಿ ಏನಾಗಿದೆಯಪ್ಪ ಅಂತಂದ್ರೆ, ಇದನ್ನ ಓಪನ್ ಮಾಡಿದಾಗ ಬಂದಂತಹ ಆಯತದ ಪಾದ ಆಗಿದೆ, ಉದ್ದ ಆಗಿದೆ. ಇದು ಉದ್ದ, ಇದು ಅಗಲ. ಅಂದ್ರೆ ಸಿಲಿಂಡರ್ನ ಪಾರ್ಶ್ವಮುಖವನ್ನು ನಾವು ಕಟ್ ಮಾಡಿ ತೆಗೆದ್ರೆ ಅದು ಒಂದು ಆಯತ ಆಗುತ್ತೆ. ಇದು ಆಯತದ ಉದ್ದ, ಇದು ಅಗಲ. ಸಿಲಿಂಡರ್ಗೆ ಹೋಲಿಕೆ ಮಾಡಿದ್ರೆ ಈ ಉದ್ದ ಏನಾಗಿದೆಯಪ್ಪ ಅಂದರೆ ಪರಿಧಿ ಆಗಿದೆ, ಈ ಅಗಲ ಏನಾಗಿದೆ, ಸಿಲಿಂಡರ್ನ ಎತ್ತರ ಆಗಿದೆ. ಹಾಗಾಗಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಂದ್ರೆ ಉದ್ದ ಇಂಟು ಅಗಲ. ಉದ್ದ ಪರಿಧಿ, ಅಗಲ ಎತ್ತರ, ಪರಿಧಿ ಇಂಟು ಎತ್ತರ. ಪರಿಧಿಯ ಸೂತ್ರ 2 πr, ಎತ್ತರ ಹೆಚ್. ಆದ್ದರಿಂದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to 2 pi r h ಚದರಮಾನಗಳು. ವಿಸ್ತೀರ್ಣವನ್ನು ಯಾವತ್ತು ನಾವು ಚದರಮಾನಗಳಲ್ಲಿ ಹೇಳಬೇಕು. ಸೊ ಮತ್ತೊಮ್ಮೆ ಹೇಳೋದಾದ್ರೆ ಇದು ಆಯತ, ಎಲ್ಲಿಂದ ಬಂತಪ್ಪ ಇದು ಅಂತಂದ್ರೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈಯಿಂದ ಬಂತು. ಓಪನ್ ಮಾಡಿ ತೆಗೆದ್ರೆ ಇದು ಉದ್ದ, ಇದು ಅಗಲ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಆಯತದ ಉದ್ದ ಏನಾಗಿದೆ ಅಂದ್ರೆ ಸಿಲಿಂಡರ್ನ ಪರಿಧಿಯಾಗಿದೆ, ವೃತ್ತದ ಪರಿಧಿಯಾಗಿದೆ. ಎತ್ತರ ಏನಾಗಿದೆಯಪ್ಪ ಅಂದ್ರೆ ಸಿಲಿಂಡರ್ನ ಉದ್ದ ಎತ್ತರ ಆಗಿದೆ. ಹಾಗಾಗಿ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to ಇದು ಪರಿಧಿ, ಇದು ಎತ್ತರ, 2 pi r into h, 2 pi r h. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಇದ್ರ ಜೊತೆಗೆ ಇವೆರಡು ಸೇರಿಸ್ಕೋಬೇಕು, ಎರಡು ವೃತ್ತಗಳು. ಇದು 2 ಪೈ ಆರ್ ಹೆಚ್, ಇದು ಒಂದು ವೃತ್ತಕ್ಕೆ ಪೈ ಆರ್ ಸ್ಕ್ವೇರ್, ಇನ್ನೊಂದು ವೃತ್ತ ಪೈ ಆರ್ ಸ್ಕ್ವೇರ್. ಎಷ್ಟು ಪೈ ಆರ್ ಸ್ಕ್ವೇರ್ ಆಯ್ತು? ಎರಡು ಪೈ ಆರ್ ಸ್ಕ್ವೇರ್. ಇದೊಂದು ಇದೊಂದು ಎರಡು ಪೈ ಆರ್ ಸ್ಕ್ವೇರ್. ಇದು ಈಗ ತಾನೇ ಮಾಡಿದ್ವಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಪೈ ಆರ್ ಹೆಚ್. ನೋಡಿ ಇಲ್ಲಿದೆ ಎರಡು ಪೈ ಆರ್ ಹೆಚ್ ಪ್ಲಸ್ ಎರಡು ಪೈ ಆರ್ ಸ್ಕ್ವೇರ್, ಎರಡು ವೃತ್ತಗಳು. ಕಾಮನ್ ಫ್ಯಾಕ್ಟರ್ ಎರಡು ಪೈ ಆರ್ ತೆಗೆದ್ರೆ ಎರಡು pi r into h plus r. ಆದ್ರಿಂದ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಎರಡು pi r into h plus r ಚದರಮಾನಗಳು. ಅರ್ಥ ಆಯ್ತಾ? ಮುಗಿಸಪ್ಪ ಅದನ್ನ.